ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತಿನ ಒಂದು ವಿಡಿಯೋ ಒಳಗೆ ನಾವು ಮಷಿನ್ಗಂತ ಸ್ಟಿಚಿಂಗ್ ಮಷಿನ್ಗೆ ಯಾವ ರೀತಿ ಮೋಟರ್ ಮತ್ತು ಮೋಟರ್ ಪೆಡಲನ್ನು ಕುಂದಿರ್ಸೋದು ಅಂತ ಹೇಳಿ ನೋಡೋಣ ಅಂತ. ಭಾಳ ಜನ ಕೇಳಿದ್ರೆ ನನಗೆ ಮಷಿನ್ ತೊಗೊಂಡೀವಿ ಸ್ಟಿಚಿಂಗ್ ಮಷಿನ್, ಆದ್ರೆ ಮೋಟರ್ ಮತ್ತು ಪೆಡಲ್ನ ಕರೆಕ್ಟಾಗಿ ಕುತ್ ಕೂಡಿಸ್ಲಿಕ್ಕೆ ಬರ್ಲಿಕ್ಕತ್ತಿಲ್ಲ ಅಂತ ಹೇಳಿ. ಹಾಗಿದ್ರೆ ಕಂಪ್ಲೀಟ್ ವಿಡಿಯೋನ ನೋಡ್ಕೊಳ್ರಿ, ಇದನ್ನು ಮಷಿನ್ಗೆ ಅಟ್ಯಾಚ್ನ ಮಾಡೋದನ್ನು.
ಫ್ರೆಂಡ್ಸ್ ಎಲ್ಲರಿಗೂ ನನ್ನ ಒಂದು ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಷಯ ಏನಪ್ಪಾ ಅಂದ್ರೆ, ಅದಕ್ಕಿಂತ ಮುಂಚೆ ಮೊನ್ನೆ ಒಂದಿಷ್ಟು ಲೈವ್ಗಳಂತೂ ಮುಗಿದು ಬೇಸಿಕ್ ಯಾರಿಗೆಲ್ಲ ಸ್ಟಿಚಿಂಗ್ ಬರಂಗಿಲ್ಲ, ನಾನು ಕಂಪ್ಲೀಟ್ ಆಗಿ ಬ್ಲೌಸ್ನ ಹೊಲ್ಕೊಳಿಕ್ ಬರೋದಿಲ್ಲ, ಮನೆಯೊಳಗೆ ಕುತ್ಕೊಂಡು ನಾವು ಬ್ಲೌಸ್ನ ಹೆಂಗ್ ಸ್ಟಿಚ್ ಮಾಡೋದು, ಬಟ್ ಬೇರೆ ಕಡೆ ಎಲ್ಲ ದುಡ್ಡನ್ನ ಕೊಡ್ತೀವಿ ಸರಿಯಾಗಿ ಕಲ್ಸಂಗಿಲ್ಲ ಅಂತ ಹೇಳಿದ್ರು. ಸೊ ಅಂಥವ್ರಿಗೆಲ್ಲ ನಾನು ಲೈವ್ ಕ್ಲಾಸಸ್ನ ತಗೊಂಡು ಸಿಕ್ಕಾಪಟ್ಟೆ ಜನಕ್ಕೂ ಹಂಗ ಬೇಸಿಕ್ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದೆ ಲೈವ್ ಕ್ಲಾಸ್ ಲೈವ್ ಕ್ಲಾಸ್ ಒಳಗೆ. ಬಟ್ ಅವು ಏನಂದ್ರೆ ಆನ್ಲೈನ್ ಕ್ಲಾಸ್ ಅಲ್ಲ, ಫ್ರೀ ಲೈವ್ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ದೆ. ಅದ್ರೊಳಗೆ ಗ್ರೂಪ್ನ ಕೂಡ ಮಾಡಿದೆ. ಗ್ರೂಪಲ್ಲೂ ಭಾಳ ಅಂದ್ರೆ ಭಾಳ ರೆಸ್ಪಾನ್ಸ್ ಕೊಡ್ಲಿಕ್ಕತ್ತೀರಿ. ಹಂಗೆ ಅಷ್ಟು ಚಂದ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದಾರೆ, ಅದಂತೂ ಭಾಳ ಭಾಳ ಖುಷಿ ಆಯ್ತು. ಒಂದಿಷ್ಟು ಜನನೂ ಹೇಳಿದ್ರೆ ಏನು ಲೈವ್ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತೀರಿ, ಅರ್ಧಂಬರ್ಧ ಹೇಳಿ ಕೈ ಬಿಡ್ತೀರೇನೋ ಹಂಗೆ ಹಿಂಗೆ ಅಂತ ಹೇಳಿ ಕಂಪ್ಲೀಟ್ ಆಗಿ ಬ್ಲೌಸ್ನ ಸ್ಟಿಚ್ ಮಾಡಿ ನನ್ನ ಗ್ರೂಪ್ ಒಳಗೆ ಹಾಕ್ಯಾರ. ಆ ಒಂದು ಖುಷಿ ಏನದ ಅಲ್ಲ, ನಾನು ಕಲ್ಸಿದ್ದಕ್ಕೂ ಒಂಥರ ಸಾರ್ಥಕ ಅಂತ ಅನ್ಸ್ಕೋಸ್ಕರ ನಾನು ನಾನು ಹೇಳೋದೇನಂತಂದ್ರೆ, ಯಾರೆಲ್ಲ ಹೊಸದಾಗಿದ್ದೀರಿ ನನ್ನ ಚಾನಲ್ನ ನನ್ನ ವೀಡಿಯೋಗಳನ್ನ ನೋಡ್ಲಿಕ್ಕತ್ತಿರಲ್ಲ ಅವರು ಕನೆಕ್ಟ್ ಆಗ್ರಿ. ನನ್ಗೆ ಬ್ಲೌಸ್ನ ಹೊಲ್ಕೊಳ್ಬೇಕು, ಯಾವುದೇ ಕ್ಲಾಸ್ಗೆ ಹೋಗ್ದೇನೆ ನನ್ನ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೊಳ್ಬೇಕು ಅನ್ನೋ ಮನಸ್ಸಿದ್ದವರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ನೆಕ್ಸ್ಟ್ ಒಂದು ವಿಡಿಯೋಸ್ಗಳು ಕೂಡ ನಿಮಗೆ ಬರೀ ಬೇಸಿಕ್ ಓನ್ಲಿ ನಾನು ಹೆಚ್ಚಾಗಿ ಈ ಒಂದು ಚಾನಲ್ ಒಳಗೆ ರೆಫರ್ನ ಮಾಡೋದು. ಬಿಗಿನರ್ಸ್ ಯಾರಿದಿರಲ್ಲ ಅಂಥವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ಬೋದು. ಯಾವುದೇ ನೀವು ಅಲ್ಲಿ ಹೋಗಿ ಹೊರಗಡೆ ಕೊಟ್ಟರು ಇಷ್ಟು ದುಡ್ಡು ಕೊಟ್ಟರು ಕೂಡ ನಿಮ್ಗೆ ಇಷ್ಟು ಈಸಿಯಾಗಿ ಹೇಳ್ಕೊಡೋದಿಲ್ಲ. ಅಷ್ಟು ಸ್ಟೆಪ್ ವೈಸ್ನ ನಾನು ನಾನು ನಿಮ್ಗೆ ಲೈವ್ ಒಳಗೆ ಹೇಳ್ಕೊಟ್ಟೆ. ಆದ್ರೂ ಪರವಾಗಿಲ್ಲ, ಈಗ ಯಾರು ಬರ್ತಿರಲ್ಲ, ಇವಾಗ ಯಾರಾದರೂ ಜಾಯಿನ್ ಆದ್ರಿ ಸೊ ನಮ್ಗಿನ್ನೂ ಲೈವ್ ಅಂದರೆ ಇನ್ನೂ ಬೇಸಿಕ್ಕನ್ನು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದವರು ಕೂಡ ಬನ್ನಿ. ಆ ಸ್ಟೆಪ್ ವೈಸನ್ನ ನೀವು ಏನಂದ್ರೆ ಗ್ರೂಪ್ಗಳನ್ನ ಮಾಡಿದ್ದೀವಿ, ಸೊ ಆ ಗ್ರೂಪಲ್ಲಿ ಹಾಕೊಳ್ತೀನಿ. ನೀವು ಬೇಸಿಕ್ಕನ್ನು ಏನಾದರೂ ತೊಂದರೆ ಆಯಿತು, ನಿಮ್ಮ ಸ್ಟಿಚಿಂಗ್ ಬರ್ತಾ ಇಲ್ಲ ಅಂದರೆ ನೀವು ಗ್ರೂಪ್ ಒಳಗೆ ಕೇಳ್ಬೋದು, ನಾನು ನಿಮ್ಗೆ ಹೆಲ್ಪ್ನ ಹೆಲ್ಪ್ನ ಮಾಡ್ತೀನಿ. ಯಾವ ರೀತಿ ಕಟಿಂಗನ್ನು ಮಾಡ್ಬೋದು, ನೀವು ಯಾವ ರೀತಿ ಹೆಂಗೆ ತೊಗೋಬೇಕು. ಯಾಕಂದ್ರೆ ಬಿಗಿನರ್ಸಿಗೆ ಆಲ್ಮೋಸ್ಟ್ ಆಗಿ ಇದೇ ಪ್ರಾಬ್ಲಮ್ ಇರ್ತದೆ, ನಾವು ಯಾವ ರೀತಿ ತೊಗೋಬೇಕು, ಎಲ್ಲಿ ಕಟಿಂಗ್ ಮಾಡ್ಬೇಕು, ಆಮೇಲೆ ಬಟ್ಟೆಗಳನ್ನ ಯಾವ ರೀತಿ ನಾವು ಹೆಂಗೆ ಮಡಚಬೇಕು, ಇಂಥ ಕ್ವಶನ್ಸ್ ಬಹಳ ಇರ್ತಾವೆ. ಬಟ್ ಗ್ರೂಪ್ ಒಳಗೆ ಏನ ಕೇಳ್ರಿ ನೀವು, ನಾನು ಪ್ರತಿಯೊಂದಕ್ಕೂ ಆನ್ಸರ್ ನಾನು ಮಾಡ್ತೀನಿ. ಬಟ್ ನೀ ಕಲಿಬೇಕನ್ನೋದು ಅಷ್ಟು ನನಗೆ ತಲೆ ಒಳಗೆ ಇರೋದು ಈಗ ಆಲ್ಮೋಸ್ಟ್ ಆಗಿ. ಸೊ ನಾನು ಹೇಳೋದೇನಂದ್ರೆ, ಇಷ್ಟು ಇಂಥ ಒಂದು ಒಳ್ಳೆ ಆಪರ್ಚುನಿಟಿನ ಯಾರನ್ನೂ ಮಿಸ್ ಮಾಡ್ಕೊಳಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಪ್ಯಾಟರ್ನ್ಗಳನ್ನ ಹೇಳ್ಕೊಡ್ತೀನಿ, ಯಾವ ರೀತಿ ಬೇಸಿಕ್ ಪ್ಯಾಟರ್ನ್ಸ್, ಈಗ ಸಣ್ಣ ಸಣ್ಣ ಪೈಪಿಂಗ್ ಆಗಿರ್ಬೋದು. ಎಲ್ಲ ಲೈವ್ ಕ್ಲಾಸಸ್ಗಳೆಲ್ಲ ಮುಗಿದ್ವು. ಇವತ್ತೇನಪ್ಪ ವಿಡಿಯೋ ಅಂತಂದ್ರೆ, ಈ ಮೋಟರ್ ಬಗ್ಗೆ ಒಬ್ರು ಕೇಳಿದ್ರ, ಏನಂದ್ರೆ ಮೋಟರ್ನ ತಗೊಂಡಿದೀವಿ ಹೊಸದಾಗಿ ಮಷಿನ್ ಅದ, ಕಾಲಿಲಿ ಪೆಡ್ಲಿಂಗ್ ಅಂತೂ ಮಾಡ್ತೀನಿ, ಕಾಲಿಲೆ ತುಳಿತೀನಿ, ಬಟ್ ಮೋಟರ್ನ ಅಟ್ಯಾಚ್ ಮಾಡೋದು ಗೊತ್ತಾಗ್ಲಿಕ್ಕತ್ತಿಲ್ಲ, ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ರಿ ಅಂತ ಹೇಳಿದ್ರು. ಅವ್ರಿಗೋಸ್ಕರ ಒಂದು ವಿಡಿಯೋ ವಿಡಿಯೋನ ಇವತ್ತು ನಾನು ಹಾಕ್ಲಿಕ್ಕತ್ತೀನಿ. ಕಂಪ್ಲೀಟ್ ಆಗಿ ನೋಡಿಕೊಂಡು ನೀವು ಅಂದರೆ ಮಷಿನ್ ಯಾವುದಾದ್ರೂ ಇರ್ಬೋದು, ವೈಟ್ ಬಾಡಿ ಬಿಟ್ಟು ಈ ಥರ ಬಾಡಿಗಳು ಬರ್ತಾವಲ್ಲ ಬ್ಲ್ಯಾಕ್ ಕಲರ್ದು. ಸೊ ಇಂಥ ಒಂದು ಮಷಿನ್ಗೆ ಯಾವ ರೀತಿ ನಾವು ಮೋಟ್ರ್ಗಳನ್ನ ಅಟ್ಯಾಚ್ನ ಮಾಡೋದು ಅನ್ನೋದನ್ನ ಇವತ್ತು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ಲಿಕ್ಕತ್ತಿರಲ್ಲ, ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಒಂದು ಚಾನಲ್ಗೆ ಅಂದ್ರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗೆ ಲೈಕನ್ನು ಕೊಡ್ರಿ. ಹಂಗೆ ಹೆಚ್ಚು ಹೆಚ್ಚು ಜನಕ್ಕೆ ಫ್ರೆಂಡ್ಸ್ಗಳಿಗೆಲ್ಲ ಶೇರನ್ನು ಮಾಡಿರಿ. ಯಾಕಂದ್ರೆ ನೆಕ್ಸ್ಟ್ ಮತ್ತು ಸೂಪರ್ ಆಗಿರೋ ವೀಡಿಯೋಗಳು ಈಸಿ ಈಸಿಯಾಗಿ ಸ್ಟೆಪ್ ವೈಸ್ನ ಕಲಿಸ್ತಾ ಹೋಗ್ತೀನಿ. ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ, ಯಾಕಂದ್ರೆ ಡೌನ್ಲೋಡ್ ಆಗಬೇಕು ಒಂದು ವಿಡಿಯೋ ಅಂತಂದ್ರೆ ಮೂರರಿಂದ ನಾಲ್ಕು ಅವರು ಹಂಗೆ ತೊಗೊಳ್ತದ. ಅದು ಸ್ವಲ್ಪ ನಂಗೆ ಟೆನ್ಷನ್ ಆತ ಸ್ಟಾರ್ಟಿಂಗ್, ಏನಪ್ಪ ಒಂದು ವಿಡಿಯೋನ ಡೌನ್ಲೋಡ್ ಇಟ್ಟೆ ಅಂದ್ರೆ ನಾಲ್ಕು ನಾಲ್ಕು ಅವರ್ ಆ ಕಡೆನೂ ಹೋಗ್ತಿತ್ತು. ಸ್ವಲ್ಪ ಟೆನ್ಷನ್ ಆತು, ಪರವಾಗಿಲ್ಲ, ಆದರೂ ಕಲೀಲಿಕತ್ತಾರಲ್ಲ ಅನ್ನೋ ಒಂದು ಖುಷಿ ಅಷ್ಟೆ. ಸೊ ಹಂಗಿದ್ರೆ ಬರ್ರಿ, ನಾವು ಈ ಒಂದು ಮೋಟ್ರನ್ನ ಇವತ್ತು ಅಟ್ಯಾಚ್ನ ಮಾಡ್ತೀನಿ, ಯಾವ ರೀತಿ ಅಟ್ಯಾಚ್ನ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ, ಬರ್ರಿ.
ಇದು ಫುಟ್ ಪೆಡಲ್, ನಾವು ಪೆಡ್ಲಿಂಗ್ ಅಂದ್ರೆ ತುಳಿಲಿಕ್ಕೋಸ್ಕರ ನಿಮ್ಗೆ ಹೆಲ್ಪ್ ಆಗ್ತದೆ. ಈಗ ಬರ್ರಿ ಇದನ್ನ ಅಟ್ಯಾಚ್ ಮಾಡೋದು ಮತ್ತು ಇದಕ್ಕೆ ಏನೇನೆಲ್ಲ ಬೇಕಂತ ಹೇಳಿ ನೋಡೋಣ. ಇದು ಮೋಟಾರ್ ನಿಮ್ಗೆ ಕಾಣಿಸ್ಲಿಕ್ಕತ್ತದ. ಇದೇನು ಕೊಟ್ಟಿರ್ತಾರಲ್ಲ ಅದಕ್ಕೆ ನಮ್ಗೆ ಕನೆಕ್ಟ್ ಆಗಲಿಕ್ಕೆ ರಬ್ಬರ್ ಥರ ಇರ್ತದೆ. ಇನ್ನು ಇದನ್ನೇನು ನೋಡ್ಲಿಕ್ಕತ್ತಿರಲ್ಲ, ಇದಂತೂ ಮಷಿನ್ ಒಳಗನ ಅಟ್ಯಾಚ್ ಇರ್ತದೆ. ಈ ಮೋಟರ್ಗೆ, ಈ ಫುಟ್ ಪೆಡಲ್ಗೆ ಮತ್ತು ಮಷಿನ್ಗೆ ಹೆಂಗೆ ಸೆಟ್ ಮಾಡೋದು ಬರ್ರಿ ನೋಡೋಣ ಅಂತ. ಮಷಿನ್ಗಂತೂ ಈ ರೀತಿ ನಮ್ಗೆ ಅಟ್ಯಾಚ್ ಆಗಿ ಈ ರೀತಿ ಒಂದು ಹಗ್ಗ ಅಂತ ಕೊಟ್ಟ ಕೊಟ್ಟಿರ್ತಾರೆ. ಇನ್ನು ಈ ಒಂದು ರಬ್ಬರ್ ಏನಿರ್ತದಲ್ಲ ನಾವು ತೊಗೊಂಡು ಬರಬೇಕು, ಮೋಟರ್ ಜೊತೆನೇ ಬರ್ತದೆ. ಈ ಮೋಟರ್ಗೆ ಆ್ಯಕ್ಚುಲಿ ನಾನು ಲೆವೆನ್ ಹಂಡ್ರೆಡ್ ಅಂದ್ರೆ ಸಾವಿರದ ಒಂದುನೂರು ರೂಪಾಯಿ ಕೊಟ್ಟಿದ್ದೆ. ನಿಮ್ಗೆ ಬೇಕಂದ್ರೆ ಕಾಸ್ಟ್ಲಿದು ಕೂಡ ಸಿಗುತ್ತದೆ. ಸೊ ನಾನು ತೆಗಿಯೋದು ಹೆಂಗೆ ಇದನ್ನ ಅಂತ ಹೇಳಿ ಕೊಡ್ಲಿಕ್ಕತ್ತೀನಿ. ಇದನ್ನ ಅಟ್ಯಾಚ್ ಮಾಡಿತ್ತು ಫಸ್ಟನ್ನು. ಸೊ ಇದನ್ನು ರಿಮೂವ್ ಮಾಡೋದು ಈ ರೀತಿ ನಾವು ಬೇಡ, ನಿಮ್ಗೆ ಏನಾದರೂ ಕರೆಂಟ್ ಹೋಯಿತು ಅಂದ್ರೆ ಹಿಂಗೆ ನೀವು ರಿಮೂವ್ ಮಾಡಿಕೊಂಡು ಇದನ್ನು ಫಸ್ಟೇ ಒಂದು ಏನು ಇದಕ್ಕೆ ಒಂದು ಈ ರೀತಿ ಒಂದು ಹಗ್ಗನ ಕೊಟ್ಟಿರ್ತಾರೆ ಅವರು. ಇದನ್ನು ನೀವು ಗೊತ್ತೇ ಇರ್ತದೆ ನಿಮ್ಗೆ, ಹೆಚ್ಚಾಗಿ ಈ ಒಂದು ಮಷಿನ್ನ ಯೂಸ್ ಮಾಡ್ತಿರ್ತೀರಿ ಅಂದಮೇಲೆ ಕೆಳಗಡೆ ಇಲ್ಲಿ ಮಿಡ್ಲ್ ಒಳಗೆ ಹೆಂಗೆ ಇಲ್ಲಿ ನೋಡಿರಿ ಜಾಗ ಅದಲ್ಲ, ಇದಕ್ಕೆ ಕರೆಕ್ಟಾಗಿ ಕುಂದ್ರಿಸಿದ್ವಿ ಅಂದ್ರೆ ಕರೆಕ್ಟಾಗಿ ಕೂತ್ ಬಿಡ್ತದೆ. ಇನ್ನು ಈ ಒಂದು ಹಗ್ಗನ ಕುಂದ್ರಿಸೋದು ನಿಮ್ಗೆ ಗೊತ್ತಿದ್ದೇ ಇರ್ತದೆ. ಈಗ ನೆಕ್ಸ್ಟ್ ನೋಡೋಣ ಅಂತ ಬರ್ರಿ. ನೋಡಿರಿ ಈ ರೀತಿ ನಾವು ಅದಕ್ಕೇನು ಅಟ್ಯಾಚ್ ಇರ್ತದಲ್ಲ ಆ ಒಂದು ಹಗ್ಗದಿಂದ ನಾವು ಪೆಡ್ಲಿಂಗ್ ಮಾಡಿದಾಗ ಆರಾಮಾಗಿ ತಿರುಗ್ತಿರ್ತದೆ. ಬಟ್ ಏನು ಬಹಳ ನಾವು ತುಳಿದ್ವಿ ಕಂಟಿನ್ಯೂಸ್ ಆಗಿ ತುಳಿದು ನಾವು ಸ್ಟಿಚ್ ಮಾಡ್ಲಿಕ್ಕತ್ತೀವಿ, ಭಾಳ ಬರ್ಲಿಕ್ಕತ್ತಾವ ಬಟ್ಟೆ ಅಂದ್ರೆ ಕಾಲು ನೋವು ಬರೋದು, ಬ್ಯಾಕ್ ಪೇನ್ ಬರೋದು ಆಗ್ತದೆ ಹೆಣ್ಮಕ್ಳಿಗೆ. ಅದಕ್ಕೆ ಹೆಚ್ಚಾಗಿ ಮೋಟ್ರನ್ನ ಕೂಡಿಸ್ಬೇಕು ಅಂತ ಹೇಳಿ ಮೋಟ್ರನ್ನ ತೊಗೊಂಡಿರ್ತಾರೆ. ಬಟ್ ಹೆಂಗೆ ಕುಂದಿರ್ಸೋದು ಅಂತ ಹೇಳಿ ಸ್ವಲ್ಪ ಕನ್ಫ್ಯೂಷನ್. ಈಗ ನಾನು ಈ ಒಂದು ರಬ್ಬರನ್ನು ತೊಗೊಳ್ತೀನಿ, ಇದನ್ನು ಮೋಟರ್ಗೆ ಕನೆಕ್ಟ್ ಮಾಡೋಣ. ಈ ಈ ಮೋಟರ್ನ ನೀವು ಮಷಿನ್ನ ಶಾಪ್ನವ್ರಿಗೆ ಕರೆದು ಕುಂದಿರ್ಸ್ಬೋದು. ಅಕಸ್ಮಾತಾಗಿ ನಿಮ್ಮ ಹತ್ರ ಏನಾದರೂ ಈ ಒಂದು ಗೋಡೆಗೆಲ್ಲ ಮೊಳೆ ಹೊಡಿತಾರಲ್ಲ, ಆ ಒಂದು ಡ್ರಿಲ್ಲಿಂಗ್ ಮಷಿನ್ ಇತ್ತಂದ್ರೆ ನೀವು ಇದನ್ನು ಟೇಬಲ್ಗೆ ಕುಂದಿರ್ಸ್ಕೋಬೋದು ಮೋಟರ್ನ. ಇದನ್ನು ಸ್ವಲ್ಪ ಜಗ್ಗಿ ನೀವು ಹಿಡಿದು ಟೈಟಾಗಿ ಕುಂದಿರ್ಸ್ಕೋಬೇಕಾಗ್ತೈತಿ. ಫುಲ್ ಟೈಟಾಗಿರ್ತದೆ, ಸ್ವಲ್ಪನೂ ಲೂಸ್ ಇರಬಾರ್ದು. ಲೂಸ್ ಆತಂದ್ರೆ ನಮ್ಗೆ ಪೆಡ್ಲಿಂಗ್ ಮಾಡಿದಾಗ ಏನಾಗ್ತದೆ ಅಂದ್ರೆ ತಿರುಗೋದಕ್ಕೆ ಸ್ಟಾರ್ಟ್ ಮಾಡ್ತದೆ, ಬಟ್ ಆದ್ರೇನು ಕೆಳಗಡೆ ನಮ್ಗೆ ಸ್ಟಿಚ್ಚ ಬೀಳೋದಿಲ್ಲ, ಹಂಗಾಗ್ಬಿಡ್ತದೆ. ಸೊ ಫುಲ್ ಸ್ವಲ್ಪ ಟೈಟಾಗಿಯೇ ಇರಲಿ ಈ ಒಂದು ರಬ್ಬರ್.
ನಂತರ ಇದಂತೂ ನಿಮ್ಗೆ ಗೊತ್ತಾದ, ಇದನ್ನು ನಾವು ಹೆಂಗೆ ಕನೆಕ್ಟ್ ಮಾಡೋದು ಅಂತ ಹೇಳಿ ಪೆಡಲ್ನ ನೋಡ್ಕೊಳ್ಳೋಣಂತ ಬರ್ರಿ. ಒಂದು ಮೇನ್ ಸ್ವಿಚ್ಚಿಗೆ ನೀವು ಪ್ಲಗ್ಗಿಗೆ ಹಾಕ್ಕೊಳ್ಬೋದು. ಈಗ ಬರ್ರಿ, ನಾನು ಕನೆಕ್ಟ್ನ ಮಾಡೋದು ತೋರಿಸ್ತೀನಿ. ಮಷಿನ್ಗೆ ನಾವು ಕುಂದ್ರಿಸೋಣಂತ ಈಗ ಪೆಡಲನ್ನು. ಇದನ್ನು ಕೂಡ್ಸೋದೇನು ಭಾಳ ನಿಮ್ಗೆ ಈಸಿನ ಅದ, ಆ್ಯಕ್ಚುಲಿ ಕಷ್ಟ ಏನು ಆಗೋದಿಲ್ಲ. ಬಟ್ ಮಷಿನ್ ತೊಗೊಂಡ್ರ ಅಂತಂದಮೇಲೆ ಸ್ವಲ್ಪ ನಮ್ಗೆ ಕೂಡಿಸ್ಲಿಕ್ಕೆ ಬರಾಕತ್ತಿಲ್ಲ, ಸ್ಟಿಚಿಂಗ್ ಮಾಡೋಕೆ ಬರಾಕತ್ತಿಲ್ಲ ಅನ್ನೋರ ಜಾಸ್ತಿ. ಬಟ್ ಯಾವುದೋ ಒಂದು ತೊಗೊಂಡಿರ ಅಂದಮೇಲೆ ಭಯ ಪಡೋದಕ್ಕಿಂತ ಫಸ್ಟ್ ನೀವು ಅದನ್ನ ಯೂಸ್ ಮಾಡಿ ನೋಡಿರಿ. ಈಗ ಇದು ಮೋಟರ್ ಏನದ ಅಲ್ಲ, ಈ ಒಂದು ಮೋಟರ್ಗೆ ಇದನ್ನು ನಾವು ಅಂದ್ರೆ ಮೋಟರ್ ಜೊತೆ ಒಂದು ವಯರ್ ಕೊಟ್ಟಿರ್ತಾರೆ, ಈ ಒಂದು ವಯರ್ಗೆ ನಾವು ಅದನ್ನು ಕನೆಕ್ಟ್ ಮಾಡಬೇಕು. ಇಲ್ಲಿದೆ ನೋಡ್ರಿ, ಇದ್ರ ಮೋಟರ್ದು ಕನೆಕ್ಟ್ರ್ ಇದು. ಇದನ್ನು ನಾವು ಮೂರು ಪಿನ್ ಇರ್ತಾವ, ಆ ಒಂದು ಮೂರು ಪಿನ್ನಿಗನ ಮೋಟ್ರ್ ಜೊತೆ ಇರುವಂಥ ಪಿನ್ನಿಗೆ ಇದನ್ನು ಹಾಕ್ಕೊಳ್ಬೇಕು. ನೋಡ್ರಿ, ಈ ರೀತಿ ಮೋಟರ್ಗೆ ಪಿನ್ ಇರ್ತದೆ. ಇದನ್ನು ನಾವು ಜಾಯಿಂಟ್ ಮಾಡ್ಕೊಂಡ್ವಿ ಅಂದ್ರೆ ಆಯ್ತು, ಮೋಟರ್ ಕನೆಕ್ಟ್ ಆಗಿಬಿಡ್ತದೆ. ಒಂದೇ ಕೈಲಿ ಅನ್ನೋದನ್ನ ಕನೆಕ್ಟ್ ಮಾಡೋದು ಸ್ವಲ್ಪ ಕಷ್ಟನ, ಹಾಗಾಗಿ ನಾನು ಮತ್ತು ಕನೆಕ್ಟ್ ಮಾಡಿದ ಮೇಲೆ ತೋರಿಸ್ಲಿಕತ್ತೀನಿ. ಈ ಒಂದು ಸ್ವಿಚ್ ಏನಿರ್ತದಲ್ಲ, ಈ ಒಂದು ಸ್ವಿಚ್ ಸ್ವಿಚ್ಚನ್ನು ನೀವು ಮೇಲೆ ಅಲ್ಲೇ ಏನಾದರೂ ನಿಮ್ಗೆ ಸ್ವಿಚ್ ಬೋರ್ಡ್ ನಿಯರ್ ಇತ್ತಂದ್ರೆ ಹಾಕ್ಕೊಂಡ್ಬಿಟ್ರಿ. ಬಟ್ ನನಗೆ ಸ್ವಲ್ಪ ಸ್ವಿಚ್ ಬೋರ್ಡ್ ದೂರ ಅದ, ಹಾಗಾಗಿ ನಾನು ಈ ಒಂದು ಕನೆಕ್ಟರ್ನ ಯೂಸ್ ಮಾಡ್ಕೊಂಡಿರ್ತೀನಿ. ಈ ಕನೆಕ್ಟರ್ ಹೆಚ್ಚಾಗಿ ನನಗೂ ಸ್ವಲ್ಪ ಸೇಫ್ಟಿನೂ ಜಾಸ್ತಿ, ಯಾಕಂದ್ರೆ ಮಕ್ಕಳದು ಬರ್ತಿರ್ತಾರೆ ಮಾಡ್ತಿರ್ತಾರೆ ಅಂದಮೇಲೆ ಇದು ಹಿಂದ್ಗಡೆ ಹೋಗ್ಬಿಡ್ತದೆ ಅವ್ರ ಕೈ ಸಿಗ್ಲಾರ್ದಂಗೆ. ಸೊ ಸ್ವಲ್ಪ ಏನಂದ್ರೆ ನೀವು ಈ ಪೆಡ್ಲಿಂಗ್ ತಂದಿರ್ತೀರ ಅಂದಮೇಲೆ ಸ್ವಲ್ಪ ಶಾಕ್ ಅದು ಹೊಡಿತಿರ್ತದೆ, ನೋಡಿಕೊಂಡು ನೀವು ಈ ಒಂದು ಪೆಡ್ಲಿಂಗನ್ನು ಯೂಸ್ ಮಾಡ್ಕೊಳ್ರಿ. ಸೊ ಇಷ್ಟ ನೋಡ್ರಿ, ಭಾಳ ಅಂದ್ರೆ ಭಾಳ ಈಸಿ ಅದ. ಸೊ ನೆಕ್ಸ್ಟ್ ವೀಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ.